Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಏನಪ್ಪ ನೆನ್ನೆ ಬಟ್ಟೆಲ್ಲ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ? ಸೊ ನಾನು ಇವತ್ತಿನ ವೀಡಿಯೋನ ಮಿಡ್ ನೈಟಲ್ಲಿ ಮಾಡ್ತಿದ್ದೀನಿ. ಮಿಡ್ ನೈಟಲ್ಲಿ ಏನಕ್ಕೆ ಅಂದರೆ, ನನಗೆ ಹೇಳ್ದಂಗೆ ನಿನ್ನೆ ನಂಗೆ ನಿದ್ದೆ ಬರ್ತಾಯಿಲ್ಲ. ಸೊ ಸುಮ್ಮನೆ ಹಂಗೆ ಕೂತಿದ್ದೆ. ಅವರು ವರ್ಕ್ ಮಾಡ್ತಾಯಿದ್ದಾರೆ, ಅಪ್ಪನೂ ಮಲ್ಕೊಳ್ತಾ ಇಲ್ಲ. ನಾನು ಅವನ ಜೊತೆ ಸ್ವಲ್ಪ ಪಕ್ಕದಲ್ಲಿ ಮಲಗಿದರೆ ನಿದ್ದೆಗೆ ಹೋಗೋವರೆಗೂ ಮಲ್ಕೋತಾನೆ. ಅವನ ಪಕ್ಕದಲ್ಲಿ ಮಲಗಿಲ್ಲ ಅಂದರೆ ಅವ್ನು ಮಲಗಲ್ಲ. ಸೊ ನಾನು ಹಂಗೆ ವಾಕ್ ಮಾಡಿಕೊಂಡು ಸುಮ್ಮನೆ ಕೂತಿದ್ದೆ. ಪ್ರಮೋದ್ ಅವರು ರೇಗಿಸ್ತಾಯಿದ್ರು, ಅಪ್ಪು ಪ್ರೆಗ್ನೆನ್ಸಿನಲ್ಲಿ ನೀನು ಮಿಕ್ಸ್ಚರ್ ಎಲ್ಲ ಮಾಡಿಕೊಡ್ತಾಯಿದ್ದೆ, ತುಂಬ ಚೆನ್ನಾಗಿ ಮಾಡ್ತಿದ್ದೆ, ಇವಾಗ ಏನೂ ಮಾಡಿಕೊಡಲ್ಲ, ಏನು ಕೇಳಿದ್ರು ನನ್ನ ಕೈಲಿ ಆಗಲ್ಲ ಅಂತೀಯ ಅಂದ್ಕೊಂಡು ಹೇಳ್ತಾಯಿದ್ರು. ಸೊ ಹೆಂಗಿದ್ರು ನಿದ್ದೆ ಬರ್ತಾಯಿಲ್ಲ ಅಲ್ವಾ? ಸೊ ಮಿಕ್ಸ್ಚರ್ ಅವ್ರಿಗೂ ತುಂಬ ಇಷ್ಟ, ಅದನ್ನು ಮಾಡಿಡೋಣ. ಆ್ಯಂಡ್ ನಿಮಗೂ ಆ ರೆಸಿಪಿನ ತೋರಿಸೋಣ, ನಾನು ಯಾವ ರೀತಿ ಮಿಕ್ಸ್ಚರ್ನ ಮಾಡ್ತೀನಿ ಅಂದ್ಬಿಟ್ಟು. ಯಾವುದಂದರೆ ಅದು ಅವಲಕ್ಕಿ ಮಿಕ್ಸ್ಚರ್ ಮಾಡ್ತೀನಿ. ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ನನಗೆ ಏನಂದರೆ, ಅಡುಗೆ ಮನೆಗೆ ನಾನು ಬರ್ತೀನಿ ಅಂದರೆ ನಂಗೆ ಅಡುಗೆ ಮನೆ ಕ್ಲೀನಾಗಿರಬೇಕು. ಸೊ ತುಂಬ ಮೆಸ್ಸಿ ಆಗಿತ್ತು ಗೈಸ್, ತುಂಬ ಗಲೀಜಾಗಿತ್ತು. ಗಂಡ್ಮಕ್ಳು ಎಷ್ಟು ನೋಡ್ಕೋಬೋದು ಅಷ್ಟು ನೋಡ್ಕೊಳ್ಳೋಕೆ ಸಾಧ್ಯ. ಅತಿ ಕ್ಲೀನಾಗಿ ಯಾವ ಗಂಡ್ಮಕ್ಳು ಅಡುಗೆ ಮನೆ ಮೇಂಟೈನ್ ಮಾಡೋಕ್ಕಾಗಲ್ಲ, ಅದು ಹೆಣ್ಮಕ್ಳ ಕೈಲಿ ಮಾತ್ರ ಸಾಧ್ಯ. ಸೊ ಅದಕ್ಕೇ ಎಲ್ಲ ಕ್ಲೀನ್ ಮಾಡಿಕೊಂಡು ನಾನು ನೀಟಾಗಿ ಇವಾಗೆಲ್ಲ ಮಿಕ್ಸ್ಚರ್ ಮಾಡೋಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಹೆಂಗಿದ್ರು ಬೆಳಗ್ಗೆ ಎದ್ದೇಳೋದು ಲೇಟು, ಪಾಪ ಅವರು ಮಲಗಿಲ್ಲ ನನ್ನಿಂದ, ಅಪ್ಪನೂ ಮಲಗಿಲ್ಲ, ಎದ್ದೇಳೋದು ಲೇಟ್ ಅಲ್ವಾ? ಸೊ ನಾನೇ ಏನಾದರೂ ಟಿಫನ್ಗೆ ರೆಡಿ ಮಾಡಿ ಇಡೋಣ, ಬೆಳಗ್ಗೆ ಎದ್ದ ತಕ್ಷಣ ಬ್ರಷ್ ಮಾಡಿಕೊಂಡು ಜಸ್ಟು ಟಿಫನ್ ಮಾಡಬೇಕು, ಆ ರೀತಿ ನೋಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ಪೂರಿ ಹಿಟ್ಟನ್ನ ಕಲಸಿ ಇಟ್ಟಿದ್ದೀನಿ. ಅದು ಒಂದು ಸ್ವಲ್ಪ ಹೊತ್ತು, ಒಂದು ಹಾಫ್ ಆನ್ ಅವರ್, ಒಂದು ಮುಕ್ಕಾಲು ಗಂಟೆ ಆದಮೇಲೆ ಫ್ರಿಡ್ಜಲ್ಲಿ ಇಡ್ತೀನಿ. ಎಷ್ಟು ಗಂಟೆ ಇವಾಗ ಕರೆಕ್ಟಾಗಿ ಅಂದ್ಬಿಟ್ಟು ನಾನು ತೋರಿಸ್ತೀನಿ. ಆ್ಯಂಡ್ ಅಪ್ಪು ಮತ್ತು ಪ್ರಮೋದ್ ಅವ್ರು ಏನು ಮಾಡ್ತಾ ಇದ್ದಾರೆ ತೋರಿಸ್ತೀನಿ ಬನ್ನಿ. ನೋಡಿ ಗೈಸ್, ಅಪ್ಪು ಮಲ್ಗಲ್ವಾ ನೀನು?
ಮಲಗಿದ್ದವಾಗ.
ಅವಾಗ ಮಲ್ಕೊಬಿಟ್ರೆ ಇವಾಗ ಅಲ್ಲೇ ಟೈಮ್ ಎಷ್ಟು ನೋಡು.
ನಾನು ಮಿಕ್ಸರ್ ಮಾಡ್ತಿದ್ದಿಲ್ಲ, ಅದಕ್ಕೆ ಮಾಡ್ಕೊಂಡಿಲ್ಲ.
ಅಯ್ಯೋ ರೀ, ಟೈಮ್ ತೋರಿಸ್ರಿ. ಅಪ್ಪು, ಪಾಪ ಫೋನು ತಗೋ, ತೋರಿಸು.
ತೋರಿಸ್ಬೇಡ.
ಯಾಕಪ್ಪ? 12:46. ಇವತ್ತು ಹೆಂಗಿದ್ರು ಮಿಕ್ಸ್ಚರ್ ಮಾಡ್ತೀನಿ ಮತ್ತು ವ್ಲಾಗು ಆಯಿತು ಆ್ಯಕ್ಚುಲಿ ನನಗೆ ನೈಟ್ ಮಾಡ್ತಾ ಇರೋದ್ರಿಂದ. ರೀ, ಇವಾಗಲೇ ತಿಂತೀರಾ?
ಹ್ಞೂ.
ನಾಯಿಗಳೆಲ್ಲ ಬೊಗಳುತ್ತೈತೆ, ದೆವ್ವ ಎಲ್ಲ ಓಡಾಡ್ತೈತೆ.
ಮಲಗಿಲ್ಲ ತಾನೇ?
ಅಪ್ಪೋ, ಮಿಕ್ಸ್ಚರ್ ತಿನ್ಬೇಕಮ್ಮ ನೀನು.
ಎಸ್ ಗೈಸ್, ನೋಡೋದ್ರಲ್ಲ, ಮಿಕ್ಸ್ಚರ್ ತಿನ್ನಲೇಬೇಕಂತ ಇವಾಗ ಅವರು. ನಾಯೆಲ್ಲ ಹೊರಗಡೆ ಬೊಗಳುತ್ತಾ ಇದೆ, ನಾನು ಬೇರೆ ಇಲ್ಲಿ ಅಡುಗೆ ಮನೇಲಿ ಒಬ್ಬಳೇ ಇದ್ದೀನಿ. ಸೊ ಕಾಣ್ತಾರೆ ಪ್ರಮೋದ್ ಅವರು, ಬಟ್ ಆದ್ರೂ ಭಯ ಅಲ್ವಾ, 12:45ರಲ್ಲಿ ಅಡುಗೆ ಮಾಡೋದು ಅಂದರೆ ಏನು ತಮಾಷೆನಾ? ಆ್ಯಂಡ್ ಜೋರಾಗೂ ಮಾತಾಡೋಕ್ಕಾಗ್ತಿಲ್ಲ ನಾನು, ಡಿಸ್ಟರ್ಬ್ ಆಗಿಬಿಡುತ್ತೆ ಅಂದ್ಬಿಟ್ಟು ಆದಷ್ಟು ಸ್ಲೋ ಆಗೇ ಮಾತಾಡ್ತಾ ಇದ್ದೀನಿ. ಇವಾಗ ಮಿಕ್ಸ್ಚರ್ ಮಾಡೋಕ್ಕೆ, ಅವಲಕ್ಕಿ ಮಿಕ್ಸ್ಚರ್ ಮಾಡೋಕ್ಕೆ ಏನೇನು ಬೇಕು ರೆಸಿಪಿ, ಇಂಗ್ರೀಡಿಯೆಂಟ್ಸ್ ಏನು ಬೇಕು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಆ ರೆಸಿಪಿಗೆ. ಸೊ ಫಸ್ಟ್ ಅದನ್ನು ತೋರಿಸ್ತೀನಿ, ಆಮೇಲೆ ಶುರು ಮಾಡ್ತೀನಿ ಬನ್ನಿ. ಎಸ್ ಗೈಸ್, ನೋಡಿ ಇಷ್ಟನ್ನು ರೆಡಿ ಮಾಡಿ ಇಟ್ಟಿದ್ದೀನಿ. ಏನೇನೆಂದರೆ ಅವಲಕ್ಕಿ ನಮಗೆ ಎಷ್ಟು ಬೇಕು ಕ್ವಾಂಟಿಟಿ ಅದರಲ್ಲಿ ಮಾಡ್ಕೊಳ್ಳೋಣ. ಸೊ ಏನು ತಟ್ಟೆಗೆ ಏನು ಹಾಕೊಳ್ಳೋದು ಬೇಡ ಅಂತ ಅಂದರು ಪ್ರಮೋದ್ ಅವರು. ಸೊ ನೀನೇ ಕಣ್ಣಳತೆಯಲ್ಲಿ ಮಾಡ್ತೀಯಲ್ಲ ಹಾಗೆ ಮಾಡು ಅಂದರು. ಸೊ ಅದಕ್ಕೆ ಹೀಗೆ ಇಟ್ಕೊಂಡಿದ್ದೀನಿ, ಏನು ಅಂದ್ಕೋಬೇಡಿ. ಅವಲಕ್ಕಿ ತೊಗೊಂಡಿದ್ದೀನಿ ಆ್ಯಂಡ್ ಕಡಲೆ ಬೀಜ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಮತ್ತು ಚಿಲ್ಲಿ ಪೌಡರು, ಸಾಲ್ಟು ಇಷ್ಟು ಬೇಕು. ಇದನ್ನು ಎರಡು ಏನಕ್ಕೆ ತೊಗೊಂಡಿದ್ದೀನಿ ಅಂದರೆ, ಒಂದು ನಾರ್ಮಲಿ ಬೆಳ್ಳುಳ್ಳಿ ಎಲ್ಲ ಹಂಗೆ ಬಂದ್ಬಿಡುತ್ತೆ, ಕಡಲೆ ಬೀಜ ಎಲ್ಲ ಹಂಗೆ ಬರುತ್ತೆ. ಅವಲಕ್ಕಿ ಒಂದು ಇದರಲ್ಲೇ ತೆಗಿಬೇಕು ನಾವು. ಸೊ ಇದರೊಳಗಡೆನೇ ಅವಲಕ್ಕಿ ಹಾಕಿ ಹೀಗೆ ಇಡಬೇಕು, ಎಣ್ಣೆಗೆ ಹಿಂಗೆ ಇಟ್ಟು ಹಿಂಗೆ ತೆಗಿಬೇಕು. ಸೊ ಅದರಿಂದ ಇದನ್ನು ಇಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಪ್ರಮೋದ್ ಅವರು ಏನೋ ಕುಟ್ಟಾಣಿಲಿ ಕುಟ್ಟಿದ್ರು, ಸೊ ಅದಕ್ಕೆ ಹಾಕಿ ಕುಟ್ಟಿದ್ದೀನಿ, ಅದಕ್ಕೆ ಈ ಥರ ಬಂದ್ಬಿಟ್ಟಿದೆ. ಸೊ ಇಷ್ಟು ಬೇಕು ಗೈಸ್, ಅವಲಕ್ಕಿ ಮಿಕ್ಸ್ಚರ್ ರೆಸಿಪಿ ಮಾಡೋಕ್ಕೆ ಇಷ್ಟು ಬೇಕು ಅಷ್ಟೇ. ಸೊ ಬನ್ನಿ ರೆಡಿ ಮಾಡೋಣ ಇವಾಗ. ಇವಾಗ ಒಂದು ಬಾಣಲೀಲಿ ಎಣ್ಣೆ ಹಾಕ್ಕೊಂಡು ಗ್ಯಾಸ್ ಹಚ್ಕೊಂಡಿದ್ದೀನಿ. ಚಿನಿ ಎಣ್ಣೆ ಸಾಕ ಇಷ್ಟು ಹಾಕಿರೋದು ನಾನು. ಎಣ್ಣೆ ಕಾಯಲಿ. ಫಸ್ಟು ಅವಲಕ್ಕಿನೇ ಹಾಕೊಂಬಿಡೋಣ, ಇಲ್ಲ ಅವಲಕ್ಕಿ ಬೇಡ, ಸೊ ಕಡಲೆ ಆ ಥರದ್ದು ಹಾಕ್ಕೊಳ್ಳೋಣ. ಲಾಸ್ಟಲ್ಲಿ ಅವಲಕ್ಕಿ ಹಾಕೋಬೇಕು, ಯಾಕಂದರೆ ಫುಲ್ ಅದೇ ತುಂಬ್ಕೊಬಿಡ್ತೇನೆ ನೊರೆ ನೊರೆ ಥರ, ಅದಕ್ಕೋಸ್ಕರ. ಎಸ್ ಗೈಸ್, ಇವಾಗ ಎಣ್ಣೆ ಕಾದಿದೆ, ಕಡಲೆ ಬೀಜ ಹಾಕ್ಕೊಂಬಿಡೋಣ. ನನಗೆ ಭಯ ಆಗ್ತಾಯಿದೆ ಗೈಸ್, ಅದಕ್ಕೆ ಪ್ರಮೋದರ ಹೆಲ್ಪ್ ತೊಗೋತಾ ಇದ್ದೀನಿ ವೀಡಿಯೋ ಮಾಡೋಕ್ಕೆ. ತುಂಬ ದಿನ ಆದರೆ ಅಡುಗೆ ಮನೆಗೆ ಬಂದು ಹೀಗೇನೆ ಸಕ್ಕರೆ. ಅದು ಲಾಸ್ಟ್ ಟೈಮ್ ಮಾಡಿದಾಗ ಪ್ರಮೋದ್ ಅವ್ರಿಗೆ ಎಫೆಕ್ಟ್ ಆಗಿತ್ತು, ಇವಾಗ ನನಗೆ ಭಯ ಆಗ್ತಿದೆ. ಸ್ಲೋ ಮಾಡಲ?
ಏನಿಲ್ಲ ಬೈತು.
ಮೋರಿ ಚೆನ್ನಾಗಿ ಫ್ರೈ ಆಗಲಿ ಗೈಸ್ ಇದು. ಎಸ್ ಗೈಸ್, ಇವಾಗ ಕಡಲೆ ಬೀಜ ಫ್ರೈ ಆಗಿದೆ. ನಾನು ಒಂದು ತಟ್ಟೆಗೆ ಟಿಶ್ಯೂ ಹಾಕಿ ಇಟ್ಕೊಂಡಿದ್ದೀನಿ, ಇದಕ್ಕೆ ಹಾಕ್ಕೊಳ್ಳೋಣ. ನೀವು ಟ್ರೈ ಮಾಡಿ ಗೈಸ್, ನಿಜವಾಗ್ಲೂ ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಜನ ನನ್ನ ರೆಸಿಪಿ ಕೂಡ ಇಷ್ಟಪಡ್ತೀರಾ, ಅದರಿಂದ ಹೆಂಗಿದ್ರು ಮಾಡ್ತಿದ್ದೀರಲ್ಲ, ಹೆಂಗೋ ನನಗೂ ಒಂದು ವ್ಲಾಗ್ ಆಗುತ್ತೆ, ಹಾಗೆ ತೋರಿಸೋಣ, ನಿಮಗೂ ಇಷ್ಟ ಆಗುತ್ತೆ ಮಾಡಲಿ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೆ. ಹೆಂಗಿರೋ ನನಗೂ ನಿದ್ದೆ ಬರ್ತಾ ಇಲ್ಲ. ವೀಡಿಯೋನೂ ಆಯಿತು, ಇವ್ರಿಗೆ ಸ್ನ್ಯಾಕ್ಸು ಆಯಿತು, ನನಗೆ ಟೈಮ್ ಪಾಸು ಆಯಿತು, ಮೂರೂ ಆಯಿತು ಒಟ್ಟೊಟ್ಟಿಗೆ. ಇವಾಗ ಕಡಲೆ ಹಾಕೊಳ್ಳ,
ಹ್ಞೂ,
ಕಡಲೆ ಬರುತ್ತಲ್ಲ ಹಂಗೆ.
ಬರುತ್ತೆ. ಈಗ ಎಣ್ಣೆ ಕಾದಿರುತ್ತೆ, ಎಲ್ಲ ಫಾಸ್ಟ್ ಫಾಸ್ಟಾಗಿ ಆಗುತ್ತೆ.
ಬೇಗ ಬೇಗ ತೆಗೆದುಬಿಡ್ಬೇಕು ಈಗ. ಇದೆಲ್ಲ ಅಷ್ಟೊಂದು ಟೈಮ್ ತೊಗೊಳ್ಳಲ್ಲ, ಕಡಲೆ ಬೀಜ ಒಂದೇ ಟೈಮ್ ತೊಗೊಳ್ಳೋದು. ಜಾಸ್ತಿ ಸೀತಾ ಕಡಲೆ ಬೀಜ.
ಹ್ಞೂ, ಸಾಕು. ಅಪ್ಪು ಕಿಟ್ಕ್ಯಾಟ್ ಖಾಲಿ ಮಾಡ್ತಾನೆ ಇವತ್ತು.
ಅಬ್ಬೋ, ಏನು ಮಧ್ಯರಾತ್ರಲ್ಲಿ ಏನೋ ಚಾಕ್ಲೇಟ್ಸ್ ತಿಂತಾ ಇರೋದು? ಆಯ್ತು, ಅದು ನೊರೆ ಹೋದರೆ ಆಯಿತು ಅಲ್ಲಮ್ಮ.
ನಾನು ಸ್ವಲ್ಪ ಕಲರ್ ಟರ್ನ್.
ನೋಡಿ ಕಲರ್ ಟರ್ನ್ ಆಗಿದೆ, ತೆಗಿಯೋಣ ಇವಾಗ. ನೀನು ಕೆಳಗಡೆ ಹೆಂಗೆ ಇವಾಗ ಬೆಳ್ಳುಳ್ಳಿ ಚಿಟುಪುಟ್ಟ ಚಿಟುಪುಟ್ಟ ಅಂದ್ಬಿಡುತ್ತೆ ಇವಾಗ.
ಲಾಸ್ಟ್ ಟೈಮ್ ನಂಗೆ ಇದರಲ್ಲೇ ಮಾಡಿ.
ಕೈ. ಇದೆಲ್ಲ ಏನು ಸ್ವಲ್ಪ ಸ್ವಲ್ಪ ಹೊತ್ತು ಫ್ರೈ ಮಾಡಿದ್ರೆ ಸಾಕು. ಕರ್ಮ ಕರ್ಮ ಅನ್ನತ್ತೀವಿ.
ಏನಂತೆ?
ಕರ್ಮ ಕರ್ಮ.
ಇವಾಗ ಕರ್ಬೇವಿನ ಸೊಪ್ಪು. ಇನ್ನೊಂದು ಗೈಸ್ ಏನು ಮಿಸ್ ಮಾಡಿದ್ದೀವಿ ಗೊತ್ತಾ? ಕೊಬ್ಬರಿ. ಇದನ್ನು ಹಾಕಬೇಕು, ಚೆನ್ನಾಗಿರುತ್ತೆ. ಇದೆ ಮೇಯ್ನ್ ಇದಕ್ಕೆ. ತೆಗಿಲ್ಲ.
ಹ್ಞೂ.
ಇವಾಗ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ತಾ ಇದ್ದೀನಿ. ಪ್ರಮೋದ್ ಅವರು ನನಗೆ ಪಾಪ ತೆಂಗಿನಕಾಯಿನ ಕಟ್ ಮಾಡಿಕೊಡ್ತಿದ್ದಾರಲ್ಲ, ಕೊಬ್ಬರಿನ. ಇವಾಗ ಕೊಬ್ಬರಿನೂ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಕೊಬ್ಬರಿನೂ ಫ್ರೈ ಆಗಿದೆ, ಇವಾಗ ತೆಗೆದು ಬಿಡ್ತೀನಿ. ಅಪ್ಪು, ಏನು ಮಾಡ್ತಿದ್ಯಾ?
ವಿಡಿಯೋ ಉಲ್ಟಾಗ್ತಾ ಇದೆಯಾ? ಹ್ಞೂ.
ಸಾಕಲ್ವ ಇಷ್ಟು?
ಹ್ಞೂ.
ಇವಾಗ ಅವಲಕ್ಕಿನ ಹಾಕೊಳ್ತಾ ಇದ್ದೀನಿ.
ಹ್ಞೂ, ಡನ್, ಸಾಕು.
ಚೂರು ಎಣ್ಣೆ ತುಂಬ ನಿಂದಿದ್ರೆ
ಇದನ್ನು ಅದರೊಳಗಡೆ ಹಾಕೊಂಡ್ಬಿಡ್ಬೇಕಿತ್ತು.
ಅಲ್ಲಿ ಮಿಕ್ಸ್ ಮಾಡ್ತೀನಿ. ಎಸ್, ಇವಾಗ ಇದು ಬಿಸಿಲಿದ್ದಾಗಲೇ ಚಿಲ್ಲಿ ಪೌಡರು ಮತ್ತು ಸಾಲ್ಟ್ ಹಾಕೋಬೇಕು. ನೀವು ನೋಡಿ ಹಾಕೊಳ್ಳಿ. Yes, mixture ready.
ಇದು ಮಿಕ್ಸ್ಚರಾ?
ಏಯ್, ಈಗ ಸ್ವಲ್ಪ ಸಾಲ್ಟ್ ಹಾಕ್ತೆ, ಅದಕ್ಕೆ
ಮಿಕ್ಸ್ಚರ್ ರೆಡಿ.
ಎಲ್ಲ ಮಿಕ್ಸ್ ಮಾಡಾಯಿತು.
ಇದೊಂದು ನಮ್ಮ ಮನೇಲಿ, ಇನ್ನೊಂದು ಅವರೆಕಾಳು.
ಅಪ್ಪ ಹೊಸದು. ಅಪ್ಪ ಹೊಸದು.
ಹಾಂ,
ಹ್ಞೂ.
ಈಗ ನೋಡಿ ಗೈಸ್, ಇದನ್ನು ಮಾಡಿಕೊಟ್ಟಿದ್ದೀನಲ್ವಾ, ನೆಕ್ಸ್ಟು ಅವರೆಕಾಯಿ ತಂದ್ಬಿಟ್ಟು ಮಾಡು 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 ಅಂತ ಇಟ್ಕೋತಾರೆ ನನ್ನ. ಇದು ಹೆಂಗೆ ಮಾಡಿದ್ರೆ ಅದು ಮುರಿದೋಗ್ಬಿಡುತ್ತೆ.
ಹಿಂಗ ಮಿಕ್ಸರ.
ಹ್ಞೂ.
ನೀನು ನೋಡಿ ಎಷ್ಟು ಪುಡಿ ಪುಡಿ ಮಾಡಿದ್ಯಾ, ಹಂಗೆ ಕಲಿಸ್ಬಾರ್ದು. ಚೂರು
<laughs> ತೋರ್ಸಾಯ್ತು.
ರೆಡಿ.
ಅಮ್ಮ, ಈ ಥರ ಇರುತ್ತಾ?
ಹ್ಞೂ ಮಗನೇ.
ಅಪ್ಪು ಗೊತ್ತೇ ಇಲ್ಲ ಈ ಥರ. ಅಪ್ಪು ಏನು ನೋಡಿ, ರಾತ್ರಿ 2 ಗಂಟೆ ಆಗಿದ್ರು ಇವನು ಫೋನ್ ಹಿಡ್ಕೊಂಡು ಕೂತವನು.
ನೀನು ಕಟ್ಟಿದ.
1 ಗಂಟೆ 2 ಗಂಟೆ ರಾತ್ರಿಲಿ ಇಲ್ಲಿ ನಮ್ಮ ಮನೆ ಗೋಡೆ ಎಲ್ಲ ಹಾಳು ಮಾಡೋನೆಲ್ಲ ಬರ್ದು ಬರ್ದು. ಬುಕ್ಕಲ್ಲಿ ಬರೆಯೋ 1 2 3 ಅಂದರೆ ಗೋಡೆ ಮೇಲೆ 1 2 3.
ಓನರ್. ಅಪ್ಪ, ಹೋಮ್ವರ್ಕ್.
ನಾಳೆ ಲೀವ್ ರಜೆ ಇದೆಯಲ್ಲ, ನಾಳೆ ಬರೀವ.
ಬೇಡ, ಇವತ್ತು ಬರೀಬೇಕು.
Finally ready.
Yes guys, ಇವಾಗ ಬ್ಯಾಟಿಂಗ್ ಮಾಡೋಕ್ಕೆ ಸಿದ್ಧರಾಗಿದ್ದಾರೆ. ನಾನಿವಾಗ ಏನು ಹಿಟ್ಟು ಕಲಸಿದ್ನಲ್ಲ, ಫ್ರಿಡ್ಜಿಗೆ ಇಟ್ಬಿಟ್ಟು ನಾನು ಹೋಗಿ ತಿಂತೀನಿ.
ತಿಂತೀಯಪ್ಪ ನೀನು?
ಟೈಮ್ ಎಷ್ಟು ಮೊನ್ನೆ ತೋರಿಸು.
ಮೂರು ಕಾಲು.
3:15. ಅಯ್ಯೋ, ಒಂದೊಂದು ಪ್ಲೇಟ್ ಎತ್ಕೊತವನು.
ಏನು ಫೋರ್ಸ್?
ಅಲ್ಲ.
1 ಗಂಟೆ 20 ನಿಮಿಷ ಮಧ್ಯರಾತ್ರಿ.
ಅಪ್ಪ ತಗೋ.
ಬೇಡಪ್ಪ ನಿಂಗೆ ಅದು.
ಅಪ್ಪ, ನಾನು ಹಾಕತ್ತೀನಿ, ಹೋಗೋ ಈ ಕಡೆ.
ಹ್ಞೂ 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 ಚೆಲ್ಬೇಕು ಹಂಗೆ.
ಹಾಕತ್ತೀನಿ.
ಚೆಲ್ವಾಗ ಹಂಗೆ.
ಕರೆಕ್ಟ್. ಹ್ಞೂ, ಸಾಕಲ್ವ ನಿಂಗೆ? ಬಿಡು. ಹ್ಞೂ, ಸಾಕು ಸಾಕು.
ಸಾಕು ಬಿಡು ಮಗನೆ.
ನಿನ್ಗೆ
ನಂಗೆ ಬೇಡ.
ಬೇಡ.
ಎಸ್ ಗೈಸ್, ನೋಡಿದ್ರಲ್ಲ ಹೇಗೆ ಮಾಡೋದು ಅವಲಕ್ಕಿ ಮಿಕ್ಸ್ಚರ್ ಅಂತ. ಸೊ ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೂ ಕಮೆಂಟಲ್ಲಿ ತಿಳಿಸಿ. ನೆಕ್ಸ್ಟ್ ಟೈಮ್ ಅವರೆಕಾಳು ತಂದು ಅದನ್ನೆಲ್ಲ ಉನಿ ಹಾಕಿ ಚಿದಕಿಸಿ ಮಾಡೋಕ್ಕೆ ಟೈಮ್ ಇದ್ದರೆ ಮಾಡಿ ಖಂಡಿತವಾಗ್ಲೂ ತೋರಿಸ್ತೀನಿ. ಆ್ಯಂಡ್ ಇಷ್ಟ ಆಯ್ತಾ ರೀ?
ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಅಪ್ಪು, ಖಾರ ಹೆಂಗಿದೆ?
ಸೂಪರು. ನನ್ನ ಮಗ ನನಗೂ ತಿನ್ನಿಸ್ಕೊಂಡು ತಾನೂ ತಿಂತಾ ಇದ್ದಾನೆ. ಪ್ರಮೋದ್ ಅವ್ರು ತಗೋ ಒಂದು ತುತ್ತು ಬಾಯಿಗೆ ಅಂತ ಕೊಡಲಿಲ್ಲ, ಅವರೇ ತಿಂತ ತಿಂತ ಇದು ಮಾಡ್ದ ನನ್ನ ಮಗ ನೋಡಿ. ಎಸ್ ಗೈಸ್, ಈ ವಿಡಿಯೋ ನನಗೆ ಎಂಡ್ ಮಾಡ್ತಾ ಇದ್ದೀನಿ.
ಅಪ್ಪ, ಇದು ಹೇಗಿದೆ ಅನ್ಕೋತೀನಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಆ್ಯಂಡ್ ಚೆನ್ನಾಗಿದೆ ನಾನು ಮಾಡಿರೋದು ಅಂತ ಅನಿಸಿದೆ, ಲೈಕ್, ಶೇರ್, ಕಮೆಂಟ್ನ ಮಾಡಿ.
ಹೇಗಿದೆ?
ಆ್ಯಂಡ್ ಇನ್ನೂ ಯಾರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಯರ್ ಟು 50K subscribers ಆದಮೇಲೆ ಪ್ರಮೋದ್ ಅವರು ಸೆಲೆಬ್ರೇಷನ್ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ ಯಾವ ರೀತಿ ಮಾಡಿಸ್ತಾರೆ ಏನು ಅಂತ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.